ಮೀಸಲಾತಿ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನ 7ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
3 ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್. ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
3 ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟಿಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್. ಜನಗಳೇ ಅದೊಂದು ಆರೋಪವನ್ನ ಮಾಡಿ ಜನಗಳ ಆರೋಪ ಮಾಡಿದ್ರು ಸರ್, ಅಂಟಿಸಿ
ಯಾರು ಹೇಳಿದ್ರಿ? ಯಾರು ಹೇಳಿದ್ರು?
ಸರಿಯಾಗಿ
ನಮ್ಮನ್ನ ಮಾತಾಡ್ಸಿಲ್ಲ ಅಂತ.
ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ.
ಮುಷ್ಕರ ಸರ್. ನಾಳೆ ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ. ಮೀಸಲಾತಿ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನ 7ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
3 ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್. ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
3 ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟಿಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್. ಜನಗಳೇ ಅದೊಂದು ಆರೋಪವನ್ನ ಮಾಡಿ ಜನಗಳ ಆರೋಪ ಮಾಡಿದ್ರು ಸರ್, ಅಂಟಿಸಿ
ಯಾರು ಹೇಳಿದ್ರಿ? ಯಾರು ಹೇಳಿದ್ರು?
ಸರಿಯಾಗಿ
ನಮ್ಮನ್ನ ಮಾತಾಡ್ಸಿಲ್ಲ ಅಂತ.
ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ.
ಮುಷ್ಕರ ಸರ್. ನಾಳೆ ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ.